ನಿಮ್ಮ ಅರುಣ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಪರಶುರಾಮರ ಇತಿಹಾಸದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಪರಶುರಾಮರವರು ವಿಷ್ಣುವಿರ ವಿಷ್ಣುವಿನ ಆರನೇ ಅವತಾರ ಮತ್ತು ಶಿವನ ಶಿಷ್ಯರಾಗಿದ್ದವರು. ಪರಶುರಾಮರವರು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ಜಮದಗ್ನಿ, ತಾಯಿ ರೇಣುಕಾ ತಾಯಿ. ಅವರು ತನ್ನ ಶಕ್ತಿಶಾಲಿ ಕೊಡಲಿಯನ್ನು ಪರ ಪರಶಿವನಿಂದ ಪಡೆದಿದ್ದರು. ಆದ್ದರಿಂದ ಅವರಿಗೆ ಪರಶುರಾಮ ಎಂಬ ಹೆಸರು ಬಂದಿದೆ. ಇತಿಹಾಸದ ಪ್ರಮುಖ ಘಟನೆಗಳೆಂದರೆ ಕ್ಷತ್ರಿಯ ಕ್ಷತ್ರಿಯ ಕ್ಷತ್ರಿಯರನ್ನು ಸಂಹರಿಸಿದರು ಮತ್ತು ಪಶ್ಚಿಮ ಕರಾವಳಿಯಲ್ಲಿ ಹೊಸ ಭೂಮಿಯನ್ನು ಸೃಷ್ಟಿಸಿದವರು. ಪ್ರಮುಖ ಅಂಶಗಳೆಂದರೆ ಪರಶುರಾಮರು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ಜಮದಗ್ನಿ, ತಾಯಿ ರೇಣುಕಾ ತಾಯಿ ಮತ್ತು ಪರಶುರಾಮರವರು ಶಿವನ ಅನುಗ್ರಹ ಪಡೆದಿದ್ದರು. ಶಿವನಿಂದ ಶಿವನ ಪರಮ ಭಕ್ತನಾಗಿದ್ದವರು. ಶಿವನಿಂದ ಪರಶು ಎಂಬ ಶಕ್ತಿಶಾಲಿ ಕೊಡಲಿಯನ್ನು ಪಡೆದಿದ್ದರು. ಈ ಕೊಡಲಿಯನ್ನು ಸದಾ ಧರಿಸುತ್ತಿದ್ದರು. ಅದಕ್ಕೆ ಪರಶುರಾಮ ಎಂಬ ಹೆಸರು ಬಂದಿತು ಇವರಿಗೆ. ಕ್ಷತ್ರಿಯ ಸಂಹಾರ. ತಮ್ಮ ತಂದೆಯನ್ನು ಸಾವಿನ ಸೇಡನ್ನು ತೀರಿಸಿಕೊಳ್ಳಲು ಮತ್ತು ಕ್ಷತ್ರಿಯ ಅಧಿ ಅಧಿಕಾರವನ್ನು ದುರುಪಯೋಗವನ್ನು ದುರುಪಯೋಗ ಪಡೆಯುತ್ತ ಪಡೆ ಪಡೆಯುತ್ತಿದ್ದರು ತಡೆಯಲು ಪರಶುರಾಮ ಸುಮಾರು ಇಪ್ಪತ್ತೊಂದು ಬಾರಿ ಕ್ಷತ್ರಿಯರನ್ನು ಸಂಹರಿಸಿದ್ದಾರೆ. ಪರಶುರಾಮರು ತಮ್ಮ ಕೊಡಲಿಯನ್ನು ಸಮುದ್ರಕ್ಕೆ ಎಸೆದು ಭೂಮಿಯನ್ನು ಸೃಷ್ಟಿಸಿ ಸೃಷ್ಟಿ ಮಾಡಿದ್ದರು. ಇದನ್ನು ಪರಶುರಾಮ ಕ್ಷೇತ್ರ ಅಥವಾ ಪರಶುರಾಮನ ನಾಡು ಎಂದು ಕರೆಯುತ್ತಾರೆ. ಈ ಪ್ರದೇಶವು ಗೋಕರ್ಣದಿಂದ ಕನ್ಯಾಕುಮಾರಿವರೆಗೆ ಹರಡಿದೆ ಎಂದು ನಂಬಲಾಗಿದೆ.
ಮತ್ತು ಈ ಪ್ರದೇಶವು ಕರ್ನಾಟಕದ ಕರಾವಳಿ ಜಿಲ್ಲೆ ಜಿಲ್ಲೆಗಳನ್ನು ಒಳಗೊಂಡಿದೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಸೇರಿದೆ ಮತ್ತು ರಾಜ್ಯದ ಪಶ್ಚಿಮ ಕರಾವಳಿ ಭಾಗವ ಭಾಗವನ್ನು ಒಳಗೊಂಡಿದೆ. ಪರಶುರಾಮರವರು ಮಹಾಭಾರತದ ಮಹಾಗುರುಗಳು ಆಗಿದ್ದವರು. ಭೀಷ್ಮ, ದ್ರೋಣ ಮತ್ತು ಕರ್ಣನಂತಹ ಅನೇಕ ಯೋಧರಿಗೆ ಯುದ್ಧ ತಂತ್ರಗಳನ್ನು ಕಲಿಸಿದವರು. ಪರಶುರಾಮರು ತನ್ನ ತಾಯಿಯ ತಲೆಯನ್ನು ಕತ್ತರಿಸಿ ಅದರ ಪಾಪದ ಮುಕ್ತಿ ಪಡೆಯಲು ಅವರು ಲೋಹಿತಾಶ್ವ ಎಂಬ ನದಿಯ ಬಳಿಯಲ್ಲಿ ಕೈ ತೊಳೆದಿದ್ದರು. ಹಿಂದೂಗಳ ಏಳು ಚಿರಂಜೀವಿಗಳಲ್ಲಿ ಪರಶುರಾಮರು ಕೂಡ ಒಬ್ಬರು. ಹಾಗೂ ತ್ರೇತಾಯುಗ ಯುಗದ ಕೊನೆಯಲ್ಲಿ ಜನಿಸಿದವರು ಪರಶುರಾಮರವರು. ಇದು ಪರಶುರಾಮರವರ ಇತಿಹಾಸವಾಗಿದೆ. ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಿ.